ನಮಸ್ತೆ. ಸುಪ್ತ ಮನಸ್ಸಿನ ರಹಸ್ಯ ಸಮೃದ್ಧ ಬದುಕಿನ ಕೀಲಿಕೈ ಬರ್ದಿರೋದು ಡಾಕ್ಟರ್ ದೀಕ್ಷಿತಾ ವರ್ಕಾಡಿ ಅವರು. ಇಷ್ಟು ಅದ್ಭುತವಾದ ಬುಕ್ಕನ್ನು ನಮಗೆ ಕೊಟ್ಟು ಜನವರಿ ಎರಡು ಸಾವಿರದ ಇಪ್ಪತ್ತೈದು ಹೊಸ ವರ್ಷದಿಂದ ಹೊಸ ಆಲೋಚನೆಗಳನ್ನು ಸೃಷ್ಟಿ ಮಾಡ್ಕೊಳ್ಳೋದಕ್ಕೆ ಸಹಾಯ ಮಾಡಿದಂತಹ ಈ ಬುಕ್ಕಿಗೆ ಇವತ್ತು thanks ಹೇಳೋ ಅಂಥ ಟೈಮ್. ಓಕೆ, ಆ್ಯಂಡ್ ಬಹಳಷ್ಟು ಪರಿವರ್ತನೆಗೆ ಇದು ಸಹಾಯ ಮಾಡಿದೆ ಅಂತ ನಾನು ಭಾವಿಸ್ತೀನಿ. ಎಲ್ಲವನ್ನೂ ಕವರ್ ಮಾಡಿದೆ ಹಂಗೆ ನೋಡೋಕ್ಕೆ ಹೋದರೆ ಅಲ್ವಾ. ಹಾಗೆ ಇನ್ನು ಯಾವ್ಯಾವ ಚಾಪ್ಟರ್ಗಳು ಇದೆ ಅನ್ನೋದನ್ನು ನಾನು ನಿಮಗೆ ಹೇಳ್ತೀನಿ. ಹಾಗೆ ಈ ಒಂದು ಬುಕ್ಗೆ ದೀಕ್ಷಿತಾ ಮೇಡಮ್ ಏನು ಹೇಳಿದ್ದಾರೆ ಅನ್ನೋ ವಿಡಿಯೋನೂ ಕೂಡ ನಾವು ನೋಡೋಣ. ಸೊ ಇನ್ನು ಯಾವ್ಯಾವ ಚಾಪ್ಟರ್ ಇದೆ ಅಂತ ನಾನು ಹೇಳ್ತೀನಿ. ಇದರಲ್ಲಿ ನಾನು ಓದಿರೋದು ಬಿಟ್ಟು ಕೃತಜ್ಞತೆ ಎಂಬ ಮ್ಯಾಜಿಕ್ ಕೀ, ಓಕೆ, ಹೋಪನೋಪನೋ ಇದು ಬದುಕು ಬದಲಾಯಿಸಬಲ್ಲ ಪ್ರಾರ್ಥನೆ, ಪ್ರೇಮದ ಪರಿಭಾಷೆಗಳ ಬಗ್ಗೆ ನಿಮಗೆಷ್ಟು ಗೊತ್ತು, ಮಾತು ಎಂಬ ವಜ್ರಾಯುಧ, ನೀವು ಎಷ್ಟು ಬಲಿಷ್ಠವಾಗಿದ್ದೀರಿ, ಚಿತ್ತವಿರಲಿ ಆರೋಗ್ಯದತ್ತ, ನಿಸರ್ಗವೆಂಬ ಹೀಲರ್, ಅಂತರ್ಯಾನ ಇದು ಬೆಳಕಿನ ಧ್ಯಾ ಇದು ಬೆಳಕಿನ ಧ್ಯಾನ, ಕ್ರೋಧಾಗ್ನಿ ಮತ್ತು ಬೋಧಿಸತ್ವ, ಆಕರ್ಷಣೆಯ ನಿಯಮ, ಲಾ ಆಫ್ ಅಟ್ರಾಕ್ಷನ್. ಇದಿಷ್ಟು ಚಾಪ್ಟರ್ನ ನಾನು ಓದಿಲ್ಲ. ಓಕೆ, ಇದಿಷ್ಟನ್ನು ನೀವು ಓದಬೇಕು ಅಂದರೆ ಬುಕ್ಕನ್ನು ತಗೊಂಡು ಓದಿ, ನಿಮ್ಮ ಮನೆಯಲ್ಲಿ ಒಂದು ಪುಸ್ತಕಗಳ ಲೈಬ್ರರಿಯನ್ನು ತನ್ನಿ. ನಾವು ಈ ಬುಕ್ಕಲ್ಲಿ ಓದಿದ್ದೀವಿ ಅಲ್ವಾ, ಯಾರ ಮನೆಯಲ್ಲಿ ಬುಕ್ಕುಗಳಿರುತ್ತೋ ಅವರೇ ಶ್ರೀಮಂತರು ಅಂತ. ಸೊ ಜ್ಞಾನದಿಂದ ಏನನ್ನಾದರೂ ನಾವು ಪಡ್ಕೋಬೋದು. ಸೊ ಈ ಒಂದು ಸುಪ್ತ ಮನಸ್ಸಿನ ರಹಸ್ಯವನ್ನು ಬರೆದಿರುವಂತಹ ಡಾಕ್ಟರ್ ದೀಕ್ಷಿತಾ ವರ್ಕಾಡಿ ಮ್ಯಾಮ್ಗೆ ತುಂಬ thank you. ಯಾಕಂದರೆ ಇಂಗ್ಲೀಷಲ್ಲಿ ಸಾಕಷ್ಟು ಬುಕ್ಗಳಿದೆ ಸಬ್ಕಾನ್ಷಿಯಸ್ ಬಗ್ಗೆ, ಆದರೆ ಕನ್ನಡದಲ್ಲಿ ಅಂದರೆ ಇಂಗ್ಲೀಷ್ ಅನುವಾದ ಆಗಿರೋ ಕನ್ನಡ ಇದೆ, ಆದರೆ ಕನ್ನಡದಲ್ಲಿ, ಕನ್ನಡದ ಭಾಷೆಯಲ್ಲಿ, ಕನ್ನಡದ ಒಂದು ಏನು ಬಹಳ ಆಡು ಭಾಷೆಯಲ್ಲಿ ನಮ್ಮ ನಮ್ಮ ಎಕ್ಸಾಂಪಲ್ಗಳನ್ನ ಕೊಡ್ತಾ, ಅವ್ರ ಎಕ್ಸಾಂಪಲ್ಗಳನ್ನು ಕೊಡ್ತಾ ಬರೆದಿರುವಂತಹ ಒಂದು ಬ್ಯೂಟಿಫುಲ್ ಈಸಿಯೆಸ್ಟ್ ಬುಕ್ ಅಂತ ಹೇಳ್ಬೋದು ಓದೋದಕ್ಕೆ. ಓಕೆ, ಆ್ಯಂಡ್ ಈ ಬುಕ್ಕು ಬರೀ ಓದೋದಕ್ಕೆ ಮಾತ್ರ ಅಲ್ಲ, ಆಳವಾಗಿ ಡೀಪಾಗಿ ಅರ್ಥ ಮಾಡ್ಕೊಳ್ಳೋದಕ್ಕೆ, ಅರ್ಥ ಮಾಡಿಕೊಂಡು ಅಳವಡಿಸ್ಕೊಳ್ಳೋದಕ್ಕೆ, ಅಳವಡಿಸ್ಕೊಂಡು ಸೂಪರಾಗಿರೋ ಲೈಫ್ನ ಡಿಸೈನ್ ಮಾಡ್ಕೊಳ್ಳೋಕ್ಕೆ ಡೆಫಿನೆಟ್ಲಿ ಈ ಬುಕ್ ನಮಗೆ ಸಪೋರ್ಟ್ ಮಾಡಿದೆ. ಹಾಗಿದ್ರೆ ಡಾಕ್ಟರ್ ದೀಕ್ಷಿತಾ ವರ್ಕಾಡಿ ಮ್ಯಾಮ್ ಏನು ಹೇಳಿದ್ದಾರೆ ಅಂತ ಒಂದು ವಿಡಿಯೋ ಇದೆ, ನೋಡ್ಕೊಂಬರೋಣ ಬನ್ನಿ.
ಎಲ್ರಿಗೂ ನಮಸ್ಕಾರ. ನಾನು ಡಾಕ್ಟರ್ ದೀಕ್ಷಿತಾ ವರ್ಕಾಡಿ. ನಾನು ಬರೆದ ಸುಪ್ತ ಮನಸ್ಸಿನ ರಹಸ್ಯ ಪುಸ್ತಕವನ್ನು ಎರಡು ಸಾವಿರದ ಇಪ್ಪತ್ತೈದರ ಜನವರಿ ತಿಂಗಳಿನಲ್ಲಿ ರಿವ್ಯೂ ಮಾಡಲಿಕ್ಕೆ EMO GYM ಯೂಟ್ಯೂಬ್ ಚಾನೆಲ್ನವರು ಈ ಪುಸ್ತಕವನ್ನು ಆಯ್ಕೆ ಮಾಡಿಕೊಂಡಿದ್ದಾರೆ. ತಾರಾ ಮೇಡಮ್ ಆ ಪುಸ್ತಕದಲ್ಲಿರುವ ಕೆಲವು ಮುಖ್ಯ ಅಂಶಗಳ ಕುರಿತು ಮಾಹಿತಿ ನೀಡಿದ್ದಾರೆ ಮತ್ತು ಅದರಲ್ಲಿ ತಮ್ಮ ಅನುಭವಗಳನ್ನು ಕೂಡ ಸೇರಿಸಿಕೊಂಡು ಅವರು ತುಂಬ ಚೆನ್ನಾಗಿ ಅದನ್ನು ಪ್ರಸ್ತುತಪಡಿಸ್ತಾ ಇದ್ದಾರೆ. Thank you ma'am. ಪುಸ್ತಕಗಳನ್ನು ಓದಲೇಬೇಕು. ಕುವೆಂಪು ಅವರು ಹೇಳಿರ್ತಾರೆ ಒಂದು ಕಡೆ, ಪುಸ್ತಕಗಳಿಲ್ಲದ ಮನೆ ಸ್ಮಶಾನ ಅಂತ. ಈ ಮಾತು ಯಾಕೆ ಹೇಳ್ತಾರೆ ಅಂದರೆ, ಎಲ್ಲಿ ಅಜ್ಞಾನ ಇರ್ತದ ಅಲ್ಲಿ ಜ್ಞಾನ ದೀವಿಗೆ ಬೇಕು. ಸೊ ಪುಸ್ತಕಗಳೇನು ಮಾಡ್ತವೆ, ಬೇರೆ ಬೇರೆ ರೀತಿಯಾದಂತಹ ಜ್ಞಾನದ ದೀವಿಗೆಗಳನ್ನು ಹಚ್ತವೆ. ಸೊ ನಮಗೇನೋ ಗೊತ್ತಿರೋದಿಲ್ಲ, ಇದನ್ನು ಹೇಗೆ ಹ್ಯಾಂಡಲ್ ಮಾಡೋದಂತ ಗೊತ್ತಿರೋದಿಲ್ಲ. ಬಟ್ ಪುಸ್ತಕ ಓದಿದಾಗ ಏನೋ ಒಂದು ಹೊಳಹು, ಏನೋ ಒಂದು ವಿಷಯ ನಮಗೆ ಗೊತ್ತಾಗ್ತದೆ. ಸುಪ್ತ ಮನಸ್ಸಿನ ರಹಸ್ಯ ಪುಸ್ತಕದಲ್ಲಿ ನಾನು ಬರೆದಿರೋದನ್ನು ಹಾಗೆ ತಗೋಬೇಕು ಅಂತ ಖಂಡಿತ ಇಲ್ಲ. ನೀವು ಎಕ್ಸ್ಪೆರಿಮೆಂಟ್ ಮಾಡಿ, ಅದನ್ನು ಅಳವಡಿಸಿ ನೋಡಿ ನಿಮಗೆ ಹೇಗೆ ಫೀಲ್ ಆಗ್ತದೆ ಅಂತ. ಸೊ ಅದು ನಿಮ್ಮ ಬದುಕಿಗೆ ಸರಿ ಅನಿಸಿದರೆ ಖಂಡಿತವಾಗಿ ನೀವು ಅದನ್ನು ತಗೊಳ್ಳಿ. ಇಲ್ಲ ಅಂತ ಅನಿಸಿದರೆ ಮತ್ತಷ್ಟು ಹುಡುಕಾಟಕ್ಕೆ ನೀವು ನಿಮ್ಮ ತೊಡಗಬೇಕು, ನೀವು ನಿಮ್ಮನ್ನು ನೀವು ತೊಡಗಿಸ್ಕೊಳ್ಬೇಕು. ಸೊ ಹೀಗೆ ಮಾಡ್ತಾ ಹೋಗಿರೋದ್ರಿಂದ ನಾನಂತೂ ತುಂಬ ಕಲ್ತಿದ್ದೇನೆ. ಸೊ ನೀವು ಹೇಗೂ ಪುಸ್ತಕಗಳನ್ನು ಓದ್ತಾ ಇದ್ದೀರಿ, ಮುಂದೆಯೂ ಕೂಡ ಓದೋದನ್ನು ಮುಂದುವರಿಸಿ. ನಿಮ್ಮ ಮನೇಲಿ ಪುಸ್ತಕಗಳನ್ನು ತಂದಿಟ್ಕೊಳ್ಳಿ, ಮಕ್ಕಳುಗಳ ಮಕ್ಕಳ ಜೊತೆ ಓದೋದನ್ನು ಮುಂದುವರಿಸಿ. ಎಲ್ಲರೂ ಚೆನ್ನಾಗಿ ಓದಬೇಕು, ಚೆನ್ನಾಗಿ ಬೆಳಿಬೇಕು. ಎಲ್ರಿಗೂ ಕೂಡ ಶುಭ ಆಗಲಿ. ನನಗೆ ವಿಡಿಯೋಸ್ ನೋಡ್ತಾ ಇದ್ದೆ, ಕೆಲವರು ಹೇಳಿದ್ದಾರೆ ಲೇಖಕರಿಗೂ ಕೂಡ ಕೃತಜ್ಞತೆಗಳು, ನನ್ನ ಕನಸುಗಳಿಗೆ ಶುಭ ಹಾರೈಸಿದ್ದೀರಿ, ನಿಮಗೆಲ್ರಿಗೂ ನಾನು ಚಿರಋಣಿಯಾಗಿದ್ದೇನೆ. ನನಗೆ ಒಂದು ಖುಷಿ ಅಂದರೆ ಪುಸ್ತಕಗಳನ್ನು ಓದೋ ಬಗ್ಗೆ ಇಷ್ಟೆಲ್ಲ ಒಂದು ಆಸಕ್ತಿ ಉಂಟಲ್ಲ ಅಂತ. ಅದು ಎಲ್ಲರೂ ಕೂಡ ಮುಂದುವರಿಸ್ಕೊಂಡು ಹೋಗಬೇಕು ನಾವು. ಎಲ್ರಿಗೂ ಒಳ್ಳೆಯದಾಗಲಿ. Thank you.
Thank you so much Dikshita ma'am, ಬಹಳ ಬಹಳ ಖುಷಿ ಆಯಿತು. ನಿಮ್ಮ ಒಂದು ಬ್ಯುಸಿ ಶೆಡ್ಯೂಲಲ್ಲೂ ಕೂಡ ನೀವು ನಮಗೋಸ್ಕರ ಈ ವಿಡಿಯೋ ಮಾಡಿ ಕಳಿಸಿದ್ದಕ್ಕೆ ಬಹಳ ಖುಷಿ ಆಯಿತು. ಆ್ಯಂಡ್ ನಿಮ್ಮ ಭಾಷೆ, ನೀವು ಬಳಸಿರೋ ಪದಗಳು, ಆ್ಯಂಡ್ ನಿಮ್ಮ ಥಾಟು, ನೀವು ಹೇಳಿರೋ ಎಕ್ಸಾಂಪಲ್ಗಳು, ನಿಮ್ಮ ಜೀವನನ ನೀವು ಹಾಕ್ಕೊಂಡಿರೋ ರೀತಿ, ನೀವು ನಿಮ್ಮ ಲೈಫಲ್ಲಿ ನೀವು ಮಾಡಿರುವಂತಹ ಟ್ರಾನ್ಸ್ಫಾರ್ಮೇಷನ್, ನೀವು ವಿದ್ಯಾರ್ಥಿಗಳ ಜೊತೆ ಹೇಗೆ ಅವರ ಲೈಫ್ಗೆ ಇದನ್ನೆಲ್ಲ ಇಂಪ್ಲಿಮೆಂಟ್ ಮಾಡಿಸ್ತಾ ಇದ್ದೀರಾ, ಇವೆಲ್ಲವೂ ಕೂಡ ನಮಗೆ ಬಹಳಷ್ಟು ಇನ್ಸ್ಪೈರ್ ಆಗಿದೆ. ಆ್ಯಂಡ್ ನಾನು ಎಲ್ಲರಿಗೂ ರಿಕ್ವೆಸ್ಟ್ ಮಾಡ್ತೀನಿ, ದಯವಿಟ್ಟು ಈ ಬುಕ್ನ ಓದಿ ಓದಿ ಓದಿ, ಅರ್ಥ ಮಾಡ್ಕೊಳ್ಳಿ, ಅಳವಡಿಸ್ಕೊಳ್ಳಿ. Thank you so much Savana publication Jameel ಸರ್ಗೆ. ಹಾಗೆ ದೀಕ್ಷಿತಾ ಮೇಡಮ್ಗೆ ಇಷ್ಟು ಬ್ಯೂಟಿಫುಲ್ ಆಗಿರೋ ಬುಕ್ನ ನಮಗೆ ಕೊಟ್ಟಿದ್ದಕ್ಕೆ. ಆ್ಯಂಡ್ ಜಮೀಲ್ ಸರ್ಗೆ very special thank you, because ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಏಳ್ ಮಾಡು ಏನು ಮಾಡಿಸಿರೋ ಹೇಳಿ ಮಾಡಿಸಿರುವಂತಹ ಒಂದು ಬುಕ್ ಇದು ಅಂತ ಹೇಳಿ ನಮಗೆ ಇದನ್ನು ಕಳಿಸ್ಕೊಟ್ಟಿದ್ದಕ್ಕೆ ತುಂಬ thank you, thank you so much ಇಬ್ಬರಿಗೂ ಕೂಡ. ಇದು ಇಡೀ ಜಗತ್ತಿನ ಪ್ರತಿಯೊಬ್ಬರಿಗೂ ತಲುಪಲಿ, ಇಡೀ ಜಗತ್ತಿನ ಎಲ್ಲ ಕನ್ನಡಿಗರು ಇದನ್ನು ತಗೊಳ್ಳಿ, ಓದಿ ಅಳವಡಿಸ್ಕೊಳ್ಳಿ. ನಿಜವಾಗ್ಲೂ ನಿಮ್ಮ ಲೈಫಲ್ಲಿ ಈ ಬುಕ್ಕು ಒಂದು ಬೆಸ್ಟ್ ಗಿಫ್ಟ್ ಆಗುತ್ತೆ ಅಂತ ನಾನು ಪ್ರಾಮಿಸ್ ಮಾಡಬಲ್ಲೆ. Because ನಾನು ಸುಮ್ಮನೆ ಹೇಳ್ತಿರೋದಲ್ಲ, ಇದು ಯಾವುದು ಲೈಕ್ ದುಡ್ಡು ಕೊಟ್ಟು ಪ್ರಮೋಷನ್ ಮಾಡಿಸ್ತಾ ಇರೋದು ಖಂಡಿತ ಅಲ್ಲ, ನಿಮಗೆಲ್ಲ ಗೊತ್ತಿದೆ. ಇದು ನಮ್ಮ ಅನುಭವ ಆ್ಯಂಡ್ ಇದರಿಂದ ಬಹಳಷ್ಟು ಹೆಲ್ಪ್ ಆಗುತ್ತೆ ಪ್ರತಿಯೊಬ್ಬರಿಗೂ ಅನ್ನೋ ಕಾರಣಕ್ಕೆ ಹೇಳ್ತಾ ಇದ್ದೀನಿ. ನೀವು ಬುಕ್ ತಗೊಂಡು ಓದಿ ಲೈಫ್ನ ಬ್ಯೂಟಿಫುಲ್ ಆಗಿ ಮಾಡ್ಕೊಳ್ಳಿ. Thank you ಲೇಖಕರಿಗೆ, ಹಾಗೆ ಎಲ್ಲ ಓದುಗರಿಗೂ ಕೂಡ. ಯಾರೆಲ್ಲ ಓದ್ತಾ ಇದ್ದೀರಾ, ಕಮೆಂಟ್ ಮಾಡ್ತಾ ಇದ್ದೀರಾ, ಬಹಳಷ್ಟು ಜನಕ್ಕೆ ಶೇರ್ ಮಾಡ್ತಾ ಇದ್ದೀರಾ, ನಿಮ್ಮೆಲ್ರಿಗೂ ತುಂಬ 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 thank you. ಯಾಕಂದರೆ ಬರೀ ನೀವು ಓದೋದು ಮಾತ್ರ ಅಲ್ಲದೆ ನಿಮ್ಮ ಲೈಫ್ನ ಕೂಡ ಕಮೆಂಟ್ ಮಾಡೋದ್ರ ಮೂಲಕ ಹೇಳ್ಕೊಳ್ಳೋದ್ರ ಜೊತೆಗೆ ಬಹಳಷ್ಟು ಜನಕ್ಕೆ ಶೇರ್ ಮಾಡ್ತಾ ಇದ್ದೀರಾ. ನಮ್ಮ ಆಂಟಿ ಕಳಿಸಿದ್ರು, ನಮ್ಮ ಅಕ್ಕ ಕಳಿಸಿದ್ರು ಅಂತ ಕೂಡ ತುಂಬ ಜನ ಹೇಳ್ತಾ ಇದ್ದಾರೆ. ಆ್ಯಂಡ್ ಎಲ್ ಯೂಟ್ಯೂಬ್ ವಿಡಿಯೋಗಳು ಎಲ್ಲೆಲ್ಲೋ ತಲುಪಿದೆ, ಬೇರೆ ಬೇರೆ ದೇಶದಲ್ಲಿರೋರು ಕೂಡ ಇವತ್ತು ನಮ್ಮ ಯೂಟ್ಯೂಬ್ ಚಾನಲ್ನ ನೋಡ್ತಾ ಇದ್ದೀರಾ. ಆ್ಯಂಡ್ ನಿಮ್ಮ ಪ್ರೀತಿ ವಿಶ್ವಾಸ ಹೀಗೆ ಇರಲಿ, ಇನ್ನಷ್ಟು ಹೆಚ್ಚು ಹೆಚ್ಚು ಒಳ್ಳೆ ಕೆಲಸ ಮಾಡೋದಕ್ಕೆ ನಿಮ್ಮೆಲ್ಲರ ಸಹಕಾರ ಇರಲಿ. ಒಂದು ಒಳ್ಳೆ ನಿರ್ಧಾರದ ನಿರ್ಧಾರಕ್ಕೆ ಇಡೀ ಬ್ರಹ್ಮಾಂಡನೇ ಸಹಕರಿಸುತ್ತೆ. ಆ ಬ್ರಹ್ಮಾಂಡದಲ್ಲಿರೋ ಎಲ್ಲ ಒಳ್ಳೆ ಥಾಟ್ಸ್ಗಳು ಒಂದು ಕಡೆ ಸೇರುತ್ತೆ. So thank you so much ಈ ಒಂದು ಬುಕ್ಗೆ, ಈ ಒಂದು ಜ್ಞಾನಕ್ಕೆ. ಆ್ಯಂಡ್ ಎಲ್ಲ ವ್ಯೂವರ್ಸ್ಗೆ, ಲೈಕ್ ಮಾಡಿದವ್ರಿಗೆ, ಕಮೆಂಟ್ ಮಾಡಿದವ್ರಿಗೆ, ಶೇರ್ ಮಾಡಿದವ್ರಿಗೆ, ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋರಿಗೆ, ಇನ್ನೊಬ್ರಿಗೂ ಕೂಡ ಈ ಥರ ಒಂದು ಇದೆ ಅಂತ ಹೇಳ್ತಾ ಇರೋರಿಗೆ ಎಲ್ಲರಿಗೂ thank you so much. And ಸುಪ್ತ ಮನಸ್ಸಿನ ರಹಸ್ಯ, ಸಮೃದ್ಧ ಬದುಕಿನ ಕೀಲಿಕೈ, ನಮ್ಮೆಲ್ಲರ ಲೈಫು ಸಮೃದ್ಧವಾಗಿರಲಿ ಅಂತ ವಿಶ್ ಮಾಡ್ತಾ thank you so much. And January ಎರಡು ಸಾವಿರದ ಇಪ್ಪತ್ತೈದು ಹೊಸ ವರ್ಷನ ಒಂದು ಬ್ಯೂಟಿಫುಲ್ ಆಗಿ ಸ್ಟಾರ್ಟ್ ಅಂತೂ ಮಾಡಿದ್ದೀವಿ ಅಲ್ವಾ? ಸೊ ನಮ್ಮ ಮುಂದಿನ ಬುಕ್ ಯಾವುದು, ಏನು ಅನ್ನೋದನ್ನೆಲ್ಲ ನಾಳೆಯಿಂದ ನಾವು ನೋಡ್ತಾ ಹೋಗೋಣ. Thank you.